Hi friends, ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಇಪ್ಪತ್ನಾಲ್ಕು ಪೇಜ್ನ ಒಂದು ಸೂಸೈಡ್ ನೋಟ್ನನ್ನು ಆನ್ಲೈನಲ್ಲಿ ಪಬ್ಲಿಷ್ ಮಾಡ್ತಾನೆ. ಆ ಸೂಸೈಡ್ ನೋಟ್ನಲ್ಲಿ ತನ್ನ ಜೀವನದಲ್ಲಾಗಿರೋ ಪ್ರತಿಯೊಂದು ಘಟನೆ ಕೂಡ ಮೆನ್ಷನ್ ಮಾಡಿರ್ತಾನೆ. ಹಾಗೆ ತನ್ನ ಮಗನಿಗೆ ಒಂದು ಪತ್ರ ಬರೆದಿರ್ತಾನೆ. ಮಗನೇ, ನಾನು ನಿನ್ನನ್ನು ಮೊದಲು ನೋಡಿದಾಗ ನಾನು ನಿನಗೆ ನನ್ನ ಪ್ರಾಣವನ್ನು ಬೇಕಾದರೂ ನೀಡಬಹುದು ಎಂದು ಅಂದುಕೊಂಡಿದ್ದೆ. ಆದರೆ ಈಗ ನಿನ್ನಿಂದನೇ ನನ್ನ ಜೀವ ಹೋಗ್ತಾ ಇದೆ. ನಿನ್ನ ಮುಖ ಕೂಡ ನನಗೆ ಸರಿಯಾಗಿ ನೆನಪಿಲ್ಲ. ಯಾಕಂದರೆ ನಿನ್ನ ಒಂದು ವರ್ಷದ ಫೋಟೋವನ್ನು ನೋಡಿಕೊಂಡೇ ಇಷ್ಟು ದಿವಸ ನಾನು ಕಾಲ ಕಳೀತಾ ಇದ್ದೆ. ಒಬ್ಬ ತಂದೆಯಾಗಿ ನಾನು ಈ ಮಾತು ಹೇಳೋದು ತಪ್ಪು. ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ಎಕ್ಸೆಪ್ಟ್ ನನ್ನ ಕಾಡ್ತಾ ಇರೋ ಈ ನೋವುಗಳನ್ನು ಬಿಟ್ಟರೆ. ನನಗನ್ಸುತ್ತೆ ನೀನು ಒಂದು ರೀತಿ ನನಗೆ ಬ್ಲ್ಯಾಕ್ ಮೇಲ್ ಮಾಡಬೇಕಾಗಿರೋದಕ್ಕಂತಾನೆ ಹುಟ್ಟಿದ್ಯಾ ಅಂತ. ಆದ್ದರಿಂದ ನಾನು ತುಂಬಾ ಎಕ್ಸಾಟೆಡ್ ಆಗ್ತಾ ಇದ್ದೀನಿ ಅಂತ. ನಾನು ಜೀವಂತವಾಗಿ ಇರುವವರೆಗೂ ಆಕೆ ನನ್ನನ್ನು ಎಕ್ಸಾಟ್ ಮಾಡ್ತಾನೆ ಇರ್ತಾಳೆ. ಅದು ನನ್ನ ಮಾತ್ರನೇ ಅಲ್ಲ, ನಿನ್ನ ಯೂಸ್ ಮಾಡಿಕೊಂಡು ನನ್ನ ತಂದೆ ತಾಯಿಯನ್ನು ಕೂಡ ಸುಲಿಗೆ ಮಾಡ್ತಾ ಇದ್ದಾರೆ. ಒಬ್ಬ ತಂದೆಯಾದ ನಾನು ನನ್ನ ತಂದೆಗೆ ಕಷ್ಟ ಕೊಡಲು ನಾನು ಇಷ್ಟಪಡಲ್ಲ. ಅವರ ಖುಷಿಗೆ ಅಡ್ಡ ಆಗುವ ಅಂತ ನಿನ್ನಂಥ ಎಷ್ಟೇ ಜನ ಮಕ್ಕಳಾದರೂ ಕೂಡ ಸ್ಯಾಕ್ರಿಫೈಸ್ ಮಾಡಲು ನಾನು ರೆಡಿ. ಇದನ್ನು ಕೇಳ್ತಾ ಇದ್ರೆ ಕತೆ ತುಂಬಾ ಕಾಂಪ್ಲೆಕ್ಸ್ ಆಗಿದೆ ಅಂತ ಅನಿಸ್ತಾ ಇದೆ ಅಲ್ವಾ? ಹೌದು, ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಅತುಲ್ ಸುಭಾಷ್ನ ಸೂಸೈಡ್ನ ಕೇಸ್ ಬಗ್ಗೆ. ಸೊ ಬನ್ನಿ, ಏನಾಗಿತ್ತು ಅತುಲ್ಗೆ, ಯಾಕೆ ಸೂಸೈಡ್ ಮಾಡ್ಕೊಂಡ್ರು ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ಇವತ್ತು ನೋಡೋಣ. ನೀವು ನೋಡ್ತಾ ಇರೋದು Perspective Lens. Let's begin. Ninth December twenty twenty four Bangalore control ರೂಮ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಒಬ್ಬ ವ್ಯಕ್ತಿ ಸೂಸೈಡ್ ಮಾಡಿಕೊಂಡಿದ್ದಾನೆ ಹಾಗೂ ಅವನ ಚೆಸ್ಟ್ನ ಮೇಲೆ ಒಂದು ಪೇಪರ್ನಲ್ಲಿ ಜಸ್ಟಿಸ್ is due ಅಂತ ಅಂಟಿಸಿಕೊಂಡಿದ್ದಾನೆ ಅಂತ. ಹಾಗೂ ಈ ಮನುಷ್ಯ ಇಪ್ಪತ್ನಾಲ್ಕು ಪೇಜಸ್ನ ಡಾಕ್ಯುಮೆಂಟ್ ಮತ್ತು ಸುಮಾರು ತೊಂಬತ್ತು ನಿಮಿಷದ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಷ್ ಮಾಡಿರ್ತಾನೆ. ಈ ಕೇಸ್ ಬೇರೆ ಯಾರ್ದು ಅಲ್ಲ, ಅತುಲ್ ಸುಭಾಷ್. ಅತುಲ್ ಸುಭಾಷ್ ಬಿಹಾರ್ನ ನಿವಾಸಿಯಾಗಿರ್ತಾನೆ. ಆತನ ವಯಸ್ಸು ಮೂವತ್ನಾಲ್ಕು. ಅವರ ಫ್ಯಾಮಿಲಿಗೆ ಸುಭಾಷೇ ದೊಡ್ಡ ಮಗ ಆಗಿರ್ತಾನೆ. ಅವನಿಗೆ ಒಬ್ಬ ತಮ್ಮ ಕೂಡ ಇದ್ದ. ಹಾಗೂ ಅವರ ಪೇರೆಂಟ್ಸ್ ತಾಯಿ ಅಂಜು ಮೋದಿ ಹಾಗೂ ತಂದೆ ಪವನ್ ಮೋದಿ ತುಂಬಾನೇ ಸಪೋರ್ಟಿವ್ ಆಗಿರ್ತಾರೆ ಅತುಲ್ಗೆ. ಅದು ಓದೋದ್ರಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು, ಎಲ್ಲದಕ್ಕೂ ತುಂಬಾನೇ ಸಪೋರ್ಟಿವ್ ಆಗಿದ್ರು. ಅತುಲ್ ಒಂದು I T ಕಂಪನಿನಲ್ಲಿ ಎ ಐ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಒಳ್ಳೆ ಜೀವನವನ್ನೇ ನಡೆಸ್ತಾ ಇರ್ತಾರೆ. ಆದರೆ ಅವ್ರಿಗೆ ಲೈಫ್ನಲ್ಲಿ ಒಂದೇ ಕೊರತೆ ಇತ್ತು, ಲೈಫ್ ಪಾರ್ಟ್ನರ್ನ ಬಗ್ಗೆ. ಅದಕ್ಕಾಗಿ ಶಾದಿ ಡಾಟ್ ಕಾಮ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಹೆಣ್ಣನ್ನು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆವಾಗಲೇ ಎರಡು ಸಾವಿರದ ಹದಿನೆಂಟರಲ್ಲಿ ಆನ್ಲೈನಲ್ಲಿ ಒಬ್ಬಾಕೆ ಪರಿಚಯ ಆಗ್ತಾಳೆ. ಅವಳ ಹೆಸರೇ ನಿಖಿತಾ ಸಿಂಗಾನಿಯಾ.
ಅತುಲ್ಗೆ ಪರಿಚಯ ಆದ ನಂತರ ನಿಖಿತಾ ತುಂಬಾ ಕಮ್ಮಿ ಮಾತಾಡ್ತಾ ಇದ್ಲಂತೆ. ಅತುಲ್ ಇದನ್ನ ಒಳ್ಳೆ ರೀತಿಯಲ್ಲೇ ಅಕ್ಸೆಪ್ಟ್ ಮಾಡ್ಕೊಂಡ. ಲೈಕ್ ಅದು ಒಂದು ಒಳ್ಳೆ ಬಿಹೇವಿಯರ್ ಹಾಗೂ ಅನ್ನೆಸೆಸರಿಯಾಗಿ ಬೇಡದಿರೋ ವಿಷಯಗಳನ್ನು ಮಾತಾಡೋದಿಲ್ಲ ಹಾಗೂ ಅದು ಒಂದು ಒಳ್ಳೆ ಬುದ್ಧಿವಂತಿಕೆ ಅಂದ್ಕೊಂಡಿರ್ತಾರೆ ಅತುಲ್. ಹೋಗ್ತಾ ಹೋಗ್ತಾ ಅವರ ಮಾತುಕತೆ ಜಾಸ್ತಿ ಆಗ್ತಾನೆ ಇತ್ತು. ಅತುಲ್ಗೆ ನಿಖಿತಾ ತುಂಬಾ ಇಷ್ಟ ಆಗ್ತಾರೆ. ಸೊ ಅದಕ್ಕೆ ಅವ್ರನ್ನ ಮದುವೆ ಮಾಡ್ಕೊಳ್ಳಲು ತುಂಬಾ ಆಸಕ್ತಿಯಿಂದ ಕಾಯ್ತಾ ಇರ್ತಾರೆ ಅತುಲ್. ಆವಾಗಲೇ ಮನೆಯವರಿಗೆ ಹೇಳಿ ಜನವರಿ ಟೂ ತೌಸಂಡ್ ನೈನ್ಟೀನಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ತಾರೆ. ಆ್ಯಂಡ್ ಅತುಲ್ಗೆ ಇಲ್ಲಿಂದ ತುಂಬಾ ಪ್ರೀತಿ ಉಟ್ಕೊಳ್ಳುತ್ತೆ ನಿಖಿತಾ ಮೇಲೆ. ಸೊ ಅವ್ರನ್ನ ಬೇಗ ಮದುವೆ ಆಗಬೇಕು ಅಂತ ತುಂಬಾ ಆಸಕ್ತಿಯಿಂದ ಕಾಯ್ತಾ ಇರ್ತಾನೆ. ಆನ್ ಏಪ್ರಿಲ್ ಟ್ವೆಂಟಿ ನೈನ್ಟೀನಲ್ಲಿ ಇವರಿಬ್ಬರಿಗೆ ಮದುವೆ ಆಗುತ್ತದೆ. ಯಾಕಂತಂತಂದರೆ ನಿಖಿತಾ ಅವರ ತಂದೆಗೆ ಆರೋಗ್ಯ ಸ್ಥಿತಿ ಸರಿ ಇರಲಿಲ್ಲ. ಸೊ ಅವ್ರು ಸಾಯುವ ಮುನ್ನಾನೇ ಮಗಳ ಮದುವೆ ನೋಡಬೇಕು ಅಂದ್ಕೊಂಡು ಬೇಗನೆ ಮದುವೆ ಮಾಡಿ ಬಿಡ್ತಾರೆ. ಮದುವೆ ಆದಮೇಲೇನು ನಿಖಿತಾ ಅತುಲ್ನ ಸ್ವಲ್ಪ ದೂರ ಇಡ್ತಾ ಇದ್ಲು. ಅಕುಲ್ ತನ್ನಿಂದ ಏನಾದ್ರು ತಪ್ಪಾಗಿದ್ರೆ ಹೇಳು, ಸರಿಪಡಿಸ್ಕೋತೀನಿ ಅಂತ ತುಂಬ ಸರಿನೇ ಕೇಳ್ತಾ ಇದ್ದ. ಹಿಂಗೆ ಕೇಳ್ತಾ ಇರ್ಬೇಕಾದ್ರೇ ನಿಖಿತಾ ಒಪ್ಕೊಳ್ತಾಳೆ. ಅದನ್ನ ಕೇಳಿ ಅತುಲ್ಗೆ ತುಂಬಾನೇ ಬೇಜಾರಾಗುತ್ತೆ. ನಿಖಿತಾ ಹೇಳ್ತಾರೆ ತನಗೆ ಅತುಲ್ನ ಕಂಡ್ರೆ ಇಷ್ಟನೇ ಇಲ್ಲ ಅಂತ, ತನ್ನ ಫ್ಯಾಮಿಲಿಯ ಒತ್ತಾಯ ಮೇಲೇನೆ ತಾನು ಮದುವೆ ಮಾಡಿಕೊಂಡಿದ್ದು ಅಂತ ಒಪ್ಕೊಂಡ್ಬಿಡ್ತಾಳೆ. ಆದರೆ ಅತುಲ್ ಸೋಲನ್ನು ಒಪ್ಕೊಳ್ಳೋಕೆ ರೆಡಿಯಾಗಿರಲಿಲ್ಲ. ತಾನು ಎಷ್ಟು ಪ್ರೀತಿಸ್ತಾ ಇದ್ದಾನೆ ಅಂತ ತೋರಿಸ್ಕೊಂಡು ತಾನು ನಿಖಿತನ ಪ್ರೀತಿನ ಗೆಲ್ಬೋದು ಅಂತ ಅಂದ್ಕೊಂಡಿರ್ತಾನೆ. ಸೊ ಇದೆಲ್ಲ ಆದ ನಂತರ ಇಬ್ಬರು ಬ್ಯಾಂಗ್ಳೂರ್ಗೆ ಬರ್ತಾರೆ. ಬ್ಯಾಂಗ್ಳೂರ್ಗೆ ಬಂದಮೇಲೆ ಅತುಲ್ ತುಂಬಾ ಎಫರ್ಟ್ ತೋರಿಸ್ತಾ ಇದ್ದ. ನಿಖಿತಾ ಆಫೀಸ್ಗೆ ಡ್ರಾಪ್ ಆ್ಯಂಡ್ ಪಿಕಪ್ ಮಾಡ್ತಾ ಇದ್ದ. ಅದು ಸುಮಾರು ಹದಿಮೂರು ಕಿಲೋಮೀಟ್ರ್ ಆಗ್ತಾಯಿತ್ತು. ಅವ್ರನ್ನ ಡ್ರಾಪ್ ಮಾಡಿದ ನಂತರನೇ ತಾನು ಆಫೀಸ್ಗೆ ಹೋಗ್ತಾ ಇದ್ದ. ಅತುಲ್ನ ಎಫರ್ಟ್ಸ್ ನೋಡಿ not only about picking or dropping her, but ಇನ್ನು ಬೇರೆ ಬೇರೆ ಥರದ ಎಫರ್ಟ್ಸ್ನ ಕೂಡ ನೋಡಿ ನಿಖಿತಾಗೂ ಕೂಡ ಅತುಲ್ನ ಮೇಲೆ ಪ್ರೀತಿ ಉಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹೀಗಾಗ್ತಾನೆ ಅವರಿಬ್ಬರು ಕ್ಲೋಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದಾದ ನಂತರ ನಿಖಿತಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಹೀಗಿರ್ಬೇಕಾದ್ರೇ ಡಿಸಿಪ್ಲಿನರಿ ಇಶ್ಯೂಸಿಂದ ನಿಖಿತಾನ ಕೆಲಸದಿಂದ ತೆಗ್ದಾಕಿ ಬಿಟ್ಟಿರ್ತಾರೆ ಕಂಪ್ನಿಯವರು. ಆ್ಯಂಡ್ ಅವಾಗ್ಲಿಂದಾನೇ ಮನೆಯಲ್ಲೇ ಇರ್ತಾಯಿದ್ರು ನಿಖಿತಾ. ದಿನನಿತ್ಯ ತನ್ನ ತಾಯಿಯೊಂದಿಗೆ ಫೋನಲ್ಲಿ ಮಾತಾಡ್ತಾಯಿದ್ರು ಹಾಗೂ ಕೊರಿಯನ್ ಸೀರೀಸ್ನ ನೋಡ್ಕೊಳ್ತಾ ಕಾಲ ಕಳೀತಾ ಇದ್ರು. ಆದ್ರೂ ಅತುಲ್ ನಿಖಿತಾನ ತುಂಬಾನೇ ಕೇರ್ ಮಾಡ್ತಾ ಇದ್ದ. ಅವ್ರಿಗೆ ಕಷ್ಟ ಆಗಬಾರ್ದು ಅಂತ ತನಗೆ ಮೈಡ್ನ ಕೂಡ ಕೆಲಸಕ್ಕೆ ಇಟ್ಕೊಂಡಿರ್ತಾನೆ. ದಿನ ಕಳೀತಾ ಇದ್ದಂಗೆನೆ ಅತುಲ್ ತನ್ನ ತಾಯಿಯನ್ನು ಡಿಸೆಂಬರ್ನಲ್ಲಿ ಬ್ಯಾಂಗ್ಳೂರ್ಗೆ ಕರೆಸಿಕೊಳ್ಳುತ್ತಾನೆ. ನಿಖಿತಾ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನೋಡ್ಕೊಳ್ಳೋಕೆ ಅಂತ ಕರ್ಸ್ಕೊಂಡಿರ್ತಾನೆ. ಹಾಗೂ ಇಯರ್ ಟ್ವೆಂಟಿ ಟ್ವೆಂಟಿ ಒನ್ ನಿಖಿತಾ ಒಂದು ಗಂಡು ಮಗುಗೆ ಜನ್ಮ ನೀಡಿರ್ತಾಳೆ. ಅವನ ಹೆಸರು ವ್ಯೋಮ್ ಅಂತ ಇಕ್ಕಿರ್ತಾರೆ. ಇನ್ನೇನು ಮಗುನೂ ಆಯಿತು, ಇನ್ಮೇಲೆ ಎಲ್ಲ ಚೆನ್ನಾಗಿ ಖುಷಿಯಾಗಿಯೇ ಇರ್ಬೋದು ಅಂತ ಅತುಲ್ ತುಂಬಾನೇ ಖುಷಿಯಾಗಿರ್ತಾನೆ. ಆದರೆ ಅದು ಸುಳ್ಳಾಗೋಕೆ ತುಂಬ ದಿವಸ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ನಿಖಿತಾಗೆ ಮಗುನ ನೋಡ್ಕೊಳ್ಳೋಕೆ ಇಷ್ಟ ಆಗ್ತಿರ್ಲಿಲ್ಲ ಕೆಲವೊಂದು ರೀಸನ್ಗಳಿಂದ. ನಾನು ಆನ್ಲೈನಲ್ಲಿ ರಿಸರ್ಚ್ ಮಾಡಿರೋದ್ರಿಂದ ಏನು ಗೊತ್ತಾಯಿತು ಅಂತಂದರೆ, ಒಂದು ಮಗು ಆದ ನಂತರ ವೀಕ್ ಆಗಿರ್ತಾರೆ ಅಂತ, ಆ್ಯಂಡ್ ಇನ್ನೊಂದು ತನಗೆ ಮಗುನ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ. ಇವೆರಡರಲ್ಲಿ ಯಾವುದು ಸತ್ಯ ಅಂತ ನಮಗೆ ಗೊತ್ತಿಲ್ಲ. ಅದೇ ಟೈಮ್ನಲ್ಲಿ ಫಸ್ಟ್ ಲಾಕ್ಡೌನ್ ಸ್ಟಾರ್ಟ್ ಆಗೋಗ್ಬಿಟ್ಟಿರುತ್ತೆ. ಆಗ ಮೇಡ್ ಕೂಡ ಕೆಲಸಕ್ಕೆ ಬರ್ತಿರ್ಲಿಲ್ಲ ಮನೆ ಕೆಲಸ ಮಾಡೋಕ್ಕೆ. ಸೊ ಅತುಲೆ ಮನೆ ಕೆಲಸವನ್ನು ಎಲ್ಲ ಕೂಡ ತಾನೇ ನೋಡ್ಕೊಳ್ತಾ ಇದ್ದ ಹಾಗೂ ಮಗುನ ಕೂಡ ತಾನೇ ನೋಡ್ಕೊತಾ ಇದ್ದ. ಆದರೆ ನಿಖಿತಾ ಬಿಹೇವಿಯರ್ನಲ್ಲಿ ಏನು ಚೇಂಜಸ್ ಕಾಣಿಸ್ತಾ ಇರಲಿಲ್ಲ. ಅತುಲ್ ಹಿಂಗೆ ಇದ್ರೆ ಸರಿ ಹೋಗಲ್ಲ, ಮೇ ಬಿ ಕೆಲಸಕ್ಕೆ ಹೋದ್ರೆ ಏನಾದ್ರು ಚೇಂಜ್ ಆಗ್ಬೋದು ಅಂತ ನಿಖಿತಾಗೆ ಪ್ರೋಗ್ರಾಮ್ಸ್ನ ಕೂಡ ಕಲ್ಸ್ಕೊಡ್ತಾನೆ.
ಹಾಗೂ ಆಕೆಗೆ ಒಂದು ರೆಸ್ಯೂಮ್ನ ಕ್ರಿಯೇಟ್ ಮಾಡಿ ತುಂಬ ಇಂಟರ್ವ್ಯೂಸ್ಗೆ ಅಟೆಂಡ್ ಮಾಡಿಸ್ತಾನೆ. ಅದೇ ರೀತಿ ನಿಖಿತಾಗೆ ಒಂದು ಕೆಲಸ ಕೂಡ ಸಿಗುತ್ತೆ, ವರ್ಕ್ ಫ್ರಮ್ ಹೋಮ್ ಅಂತಾನೆ ಅನ್ಕೊಳ್ಳಿ. ಯಾಕಂದರೆ ಲಾಕ್ಡೌನ್ ಟೈಮಲ್ಲೆಲ್ಲ ವರ್ಕ್ ಫ್ರಮ್ ಹೋಮೇ ಕೆಲಸ ಮಾಡ್ತಾಯಿದ್ರು. ಸೊ ಕೆಲಸ ಸಿಗುತ್ತೆ. ಆದರೆ ಸಿಚುವೇಶನ್ ಇಲ್ಲಿಂದ ಇನ್ನೂ ಕೆಡ್ತಾ ಹೋಯಿತು. ನಿಖಿತಾ ಕೆಲಸ ಸೇರಿದ ನಂತರವೂ ಅತುಲ್ನ ಜೊತೆ ಇನ್ನೂ ಜಗಳ ಮಾಡ್ತಾನೆ ಇದ್ಲು. ರೀಸನ್ ದುಡ್ಡುಗೋಸ್ಕರ. ಅತುಲ್ ಇಂದ ತನಗೆ ಬೇಕಾಗಿರೋದು ದುಡ್ಡು ಮಾತ್ರ. ಯಾಕೆ ಅಂದರೆ ತನ್ನ ಒಂದು ಬಿಸ್ನೆಸ್ಗೆ ಯೂಸ್ ಮಾಡ್ಕೋಬೇಕು ಅಂತ. ಬಟ್ ಅದು ಸ್ಮಾಲ್ ಅಮೌಂಟ್ ಅಂತ ಆಗ್ತಿರ್ಲಿಲ್ಲ. ನಿಖಿತಾ ಫ್ಯಾಮಿಲಿ ಕೂಡ ತುಂಬಾನೇ ಒತ್ತಾಯ ಮಾಡಿ ಅತುಲ್ ಹತ್ರ ಕಾಸನ್ನ ಇಸ್ಕೊಳ್ತಾ ಇದ್ರು. ಮೊದಲಿಗೆ ಮೂರು ಲಕ್ಷ, ನಂತರ ಒಂಬತ್ತು ಲಕ್ಷ, ಅದಾದ ನಂತರ ಮತ್ತೆ ನಾಲ್ಕು ಲಕ್ಷ, ಟೋಟಲ್ ಆಗಿ ಹದಿನಾರು ಲಕ್ಷ ನಿಖಿತಾ ಅವರ ಫ್ಯಾಮಿಲಿ ಅತುಲ್ ಹತ್ರ ಇಸ್ಕೊಂಡಿರ್ತಾರೆ. ಇದೆಲ್ಲ ಫಸ್ಟ್ ಲಾಕ್ಡೌನಲ್ಲೇ ನಡೀತಾ ಇರುತ್ತೆ. ಅದಾದಮೇಲೆ ಸೆಕೆಂಡ್ ಲಾಕ್ಡೌನ್ ಕೂಡ ಶುರು ಮಾಡ್ತಾರೆ. ಆ ಟೈಮ್ನಲ್ಲಿ ನಿಖಿತಾಗೆ ಹೆಲ್ತ್ ಸರಿ ಇರಲಿಲ್ಲ ಅಂತ ಅವರ ತಾಯಿ ನಿಶಾ ಬ್ಯಾಂಗ್ಳೂರ್ಗೆ ಬರ್ತಾರೆ ತನ್ನ ಮಗಳೊಂದಿಗೆ ಇರೋದಕ್ಕೆ ಅಂತ. ಅಲ್ಲಿಂದನೇ ಅತುಲ್ನ ಟೈಮ್ ತುಂಬಾನೇ ಕೆಟ್ಟದಾಗಿ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ನಿಶಾ ಬ್ಯಾಂಗ್ಳೂರ್ಗೆ ಬಂದ ನಂತರ ದಿನಾಗ್ಲೂ ಅತುಲ್ ಹತ್ರ ಐವತ್ತು ಲಕ್ಷ ಕೇಳ್ತಾ ಇದ್ರು. ರೀಸನ್ ಜಾನ್ಪುರ್ನಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಮನೆ ತಗೋಬೇಕು ಅಂತ. ಆದ್ರೆ ಅತುಲ್ ಒಂದೇ ಮಾತಿನಲ್ಲಿ ಆಗಲ್ಲ ಅಂತ ಹೇಳಿಬಿಡ್ತಾನೆ. ಯಾಕಂದ್ರೆ ಈಗಾಗಲೇ ಫ್ಯಾಮಿಲಿಗೆ ಸುಮಾರು ಹದಿನಾರು ಲಕ್ಷ ಅನ್ನು ಕೊಟ್ಟಿರ್ತಾನೆ. ಇದೇ ವಿಷಯಕ್ಕೆ ನಿಖಿತಾ ಹಾಗೂ ಅತುಲ್ನ ಮಧ್ಯೆ ಜಗಳ ದಿನನಿತ್ಯ ನಡೀತಾನೆ ಇರ್ತಿತ್ತು. And allegedly on seventeenth May two thousand twenty one Nikhita ತನ್ನ ಮಗ ವ್ಯೋಮ್ನ ಕರ್ಕೊಂಡು ಮನೆ ಬಿಟ್ಟು ಬಂದು ಬಿಡ್ತಾಳೆ. ಮನೆ ಬಿಟ್ಟು ಬಂದ ನಂತರ ಡೆಲ್ಲಿನಲ್ಲಿ ಅಸೆಂಚರ್ ಅನ್ನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ತನ್ನ ಮಗನ ಜೊತೆ ಅಲ್ಲೇ ಉಳ್ಕೊಳ್ತಾರೆ ಹಾಗೂ ಅವರ ಫ್ಯಾಮಿಲಿ ಜೌನ್ಪುರ್ನಲ್ಲೇ ವಾಸ ಮಾಡ್ತಾ ಇರ್ತಾರೆ. ಆದರೆ ಅತುಲ್ ಮಾತ್ರ ಬ್ಯಾಂಗ್ಳೂರಿನಲ್ಲಿ ಒಬ್ಬಂಟಿಯಾಗಿ ಉಳ್ಕೊಂಡಿರ್ತಾನೆ. ಅಲ್ಲಿಂದ cut to twenty twenty four. ಈಗಾಗಲೇ ಅತುಲ್ನ ಮೇಲೆ ಒಂಬತ್ತು ಕೇಸ್ಗಳನ್ನು ಫೈಲ್ ಮಾಡಿರ್ತಾಳೆ Nikhita, which includes dowry, harassment, unnatural and murder. ಈ ಕೇಸ್ನಲ್ಲಿ ಬರೀ ಅತುಲ್ನ ಮಾತ್ರ ಅಲ್ಲ, ಅವರ ಪೇರೆಂಟ್ಸ್ನ ಕೂಡ ಇನ್ವಾಲ್ವ್ ಮಾಡ್ತಾ ಇದ್ಲು with statement dowry and torture ಅಂತ. ಅತುಲ್ಗೆ ತನ್ನ ಮಗನ ಮುಖ ನೋಡಿ ತುಂಬಾನೇ ತಿಂಗಳುಗಳಾಗೋಗ್ಬಿಟ್ಟಿರುತ್ತೆ. ತನ್ನ ಮಗನ ಮುಖ ಕೂಡ ಅತುಲ್ಗೆ ನೆನಪಿರೋದಿಲ್ಲ. ಲಾಸ್ಟ್ ತ್ರೀ ಮಂತ್ಸ್ನಲ್ಲೇ ಬರೋಬ್ಬರಿ ನಲ್ವತ್ತು ಸಾರಿ ಬ್ಯಾಂಗ್ಳೂರ್ ಟು ಜೌನ್ಪುರ್ನಲ್ಲಿ ಹೋಗಿ ಬರ್ತಾನೆ ಅತುಲ್, because of court ಹಿಯರಿಂಗ್ಗೆ. ಕೆಲವೊಂದು ಸಾರಿ ಅತುಲ್ನ ಪೇರೆಂಟ್ಸ್ ಕೂಡ ಕೋರ್ಟ್ಗೆ ಹೋಗ್ತಾ ಇದ್ರು. ಎಷ್ಟೋ ಸರಿ ಜಡ್ಜ್ ಅವೈಲಬಲ್ ಇರ್ತಿರ್ಲಿಲ್ಲ, ಇಲ್ಲಾಂದರೆ ಲಾಯರ್ಸ್ ಅವೈಲಬಲ್ ಆಗಿರ್ತಿರ್ಲಿಲ್ಲ. ಸೊ ಅದರಿಂದ ಅತುಲ್ ಬ್ಯಾಂಗ್ಳೂರ್ ಟು ಜೌನ್ಪುರ್ಗೆ ಹೋಗಿ ಬರ್ತಾದಿತ್ತು ಸುಮ್ಮನೆ ವೇಸ್ಟ್ ಆಗ್ತಾ ಇತ್ತು. ಅಲ್ಲ, ನೀವೇ ಯೋಚನೆ ಮಾಡಿ, ಒಬ್ಬ I T ಟೆಕ್ಕಿಗೆ ಎಷ್ಟು ದಿನಗಳ ಮಟ್ಟಿಗೆ ಕಂಪನಿಯವರು ರಜಾ ಕೊಡ್ಬೋದು? ಅದು ಮೂರು ತಿಂಗಳಲ್ಲಿ. ಅದರಲ್ಲೂ ರಜಾ ಹಾಕೊಂಡು ಸುಮಾರು ಸಾವಿರ ಕಿಲೋಮೀಟರ್ ಹೋಗೋದು ಬರೋದು, ಹೋಗೋದು ಬರೋದು. ಆದರೆ ಅದರಿಂದ ಏನೂ ಯೂಸ್ ಆಗ್ತಿರ್ಲಿಲ್ಲ. ಆತನ ದುಡಿಮೆ ಎಲ್ಲ ಇದ್ರ ಮೇಲೇ ಖರ್ಚಾಗ್ತಾ ಇತ್ತು. ಆದರೆ ಅತುಲ್ ಇದನ್ನ ಸಾಲ್ವ್ ಮಾಡ್ಕೊಳ್ಳೋಣ, ಸೆಟಲ್ ಮಾಡ್ಕೊಳ್ಳೋಣ ಅಂತ ನಿಖಿತನ ಕೇಳಿದಾಗ ನಿಖಿತಾ ಒಂದು ಕ್ರೋರ್ನ ಡಿಮ್ಯಾಂಡ್ ಮಾಡ್ತಾಳೆ. ಅದು ಹೋಗ್ತಾ ಹೋಗ್ತಾ ಮೂರು ಕೋಟಿ ಆಗುತ್ತೆ. ಅಂದರೆ ಒಂದು ಕೋಟಿಯಿಂದ ಮೂರು ಕೋಟಿವರೆಗೂ ಡಿಮ್ಯಾಂಡ್ನ ಇನ್ಕ್ರೀಸ್ ಮಾಡ್ಕೊತ ಬರ್ತಾ ಇರ್ತಾಳೆ ನಿಖಿತಾ. ಅತುಲ್ ಹತ್ರ ಅಷ್ಟು ದುಡ್ಡಿರಲಿಲ್ಲ.
ಸೊ ಅದರಿಂದ ಅವ್ರಿಗೆ ಬೇರೆ ಆಪ್ಷನ್ನೇ ಇರ್ತಿರ್ಲಿಲ್ಲ. ಸೊ ಕೋರ್ಟ್ನ ಒಂದು ಜಡ್ಜ್ಮೆಂಟ್ ಮೇಲೇ ಭರವಸೆಯನ್ನು ಇಟ್ಕೊಂಡಿರ್ತಾನೆ ಅತುಲ್. ಅಟ್ this point Atul ಒಬ್ಬ ಸಾಮಾನ್ಯ ಮೇಲ್ ವಿಕ್ಟಿಮ್ ಆಗಿರ್ತಾನೆ. ಕೋರ್ಟ್ ಕೂಡ ಅವನಿಗೆ ತುಂಬ ಹೆಲ್ಪ್ ಮಾಡ್ತಿರ್ಲಿಲ್ಲ. ಆ್ಯಂಡ್ ಆವಾಗಲೇ ತನ್ನ ಲಾಯರ್ ಆದ ಮಾಧವನ ಜೊತೆ ಕೇಳ್ಕೊಳ್ತಾ ಇರ್ತಾರೆ, ಈ ರೀತಿ ಪದೇ ಪದೇ ನನಗೆ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ, ಸೊ ಅದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಿ ಅಂತ. ಲಾಯರ್ ಮಾಧವ್ ಕೂಡ ತುಂಬಾನೇ ಟ್ರೈ ಮಾಡ್ತಾರೆ, ಲೈಕ್ ಹಿಯರಿಂಗ್ ಡೇಟ್ಸ್ನ ಸ್ವಲ್ಪ ಸ್ಟ್ರೆಚ್ ಮಾಡೋಕೆ ಅಂತ. ಸೊ ಅವಾಗ ಅತುಲ್ ತಿಂಗಳಿಗೆ ಎರಡು ಮೂರು ಸರಿ ಬರ್ದಿರೋ ರೀತಿ ಆಗ್ಲಿ ಅಂತ. ಆದ್ರೆ ಅಲ್ಲಿ ಮಾಧವ್ ಕರಪ್ಟ್ ಆಗೋಗಿರ್ತಾನೆ. ಮ್ಯಾಕ್ಸಿಮಮ್ ನಮಗೆಲ್ಲ ಗೊತ್ತಿರೋದೆ ಕೋರ್ಟಲ್ಲಿ ಹೆಂಗ್ ಕೆಲಸ ನಡೆಯುತ್ತೆ ಅಂತ. ನಮ್ ಕೆಲಸ ಆಗ್ಬೇಕಂತಂದ್ರೆ ಒಂದು ನೂರು ಜನ ಆದ್ರೂ ನಾವು ಕೇಳ್ತಾ ಇರ್ಬೇಕಾಗತ್ತೆ. ಆ್ಯಂಡ್ ಆ ನೂರು ಜನಕ್ಕೂ ನಾವು ಕಾಸು ಕೊಡ್ಲೇಬೇಕಾಗತ್ತೆ ಕೆಲಸ ನಡಿಬೇಕು ಅಂತಂತಂದ್ರೆ. ಅತುಲ್ಗೆ ಟ್ರಾವೆಲ್ ಮಾಡೋದೇ ಒಂದು ತಲೆನೋವು ಅಂತಂತಂದ್ರೆ ಇವ್ರನ್ನೆಲ್ಲ ಮೇಂಟೈನ್ ಮಾಡೋದೇ ಒಂದು ತಲೆನೋವು ಆಗೋಗ್ಬಿಟ್ಟಿರುತ್ತೆ. ಆಲ್ they want is ಅತುಲ್ನ ಮನಿ. ಇಷ್ಟೇ ಅಲ್ಲ, ಇನ್ನೂ ಇದೆ. ಅತುಲ್ ಕೇಸ್ನ ಜಡ್ಜ್ ರಿತಾ ಕೌಶಿಕ್ ಅವರು ಕೂಡ ಕರಪ್ಟೆಡ್ ಆಗೋಗಿರ್ತಾರೆ. ಈ ಜಡ್ಜ್ ಏನಿದ್ದಾರೆ ರಿತಾ ಕೌಶಿಕ್ ಅಂತ ಅತುಲ್ ಕೇಸ್ನ ಸಾಲ್ವ್ ಮಾಡೋದಕ್ಕೆ ಐದು ಲಕ್ಷನ ಡಿಮ್ಯಾಂಡ್ ಮಾಡ್ತಾರೆ. ಹೆಂಗಿದೆ ನೋಡಿ ಪ್ರಪಂಚ. ಅಲ್ಲ, ನಿಖಿತಾಗೂ ಕಾಸು ಬೇಕು, ಲಾಯರ್ಗೂ ಕಾಸು ಬೇಕು, ಕೋರ್ಟ್ನಲ್ಲಿ ಏನಾದ್ರು ಕೆಲಸ ನಡಿಬೇಕಂದ್ರೂ ಕೂಡ ಕಾಸು ಬೇಕು, ಈಗ ಈ ಜಡ್ಜಿಗೂ ಕೂಡ ಐದು ಲಕ್ಷ ಕಾಸು ಬೇಕು. ಅತುಲ್ ಹೀಗೆ ಒಂದು ಹಿಯರಿಂಗ್ ನಲ್ಲಿ ಹೇಳ್ತಾರೆ, ನಿಖಿತಾ ತನ್ನ ಮೇಲೆ ಫಾಲ್ಸ್ ಕೇಸಸ್ನ ಹಾಕಿದಾಳೆ ಅಂತ. ಅದಕ್ಕೆ ಜಡ್ಜ್ ಹೇಳ್ತಾರೆ, ಅದರಲ್ಲೇನಿದೆ, ನೀನು ಹೆಂಡ್ತಿನೇ ತಾನೇ ಕೇಸ್ ಹಾಕಿರೋದು, ಇಲ್ಲಿ ಇದೆಲ್ಲ ಕಾಮನ್ ಅಂತ ತುಂಬಾ ಕ್ಯಾಶುಯಲ್ ಆಗಿ ಆನ್ಸರ್ನ ಕೊಡ್ತಾರೆ. ಅಟ್ this point ನಿಮ್ಮ ಥಾಟ್ ಏನು? ನ್ಯಾಯ ಕೊಡಬೇಕಾಗಿರೋ ಜಡ್ಜೆ ಈ ರೀತಿ ಹೇಳದ್ಮೇಲೆ ಅತುಲ್ಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಜಡ್ಜ್ ಮಾತು ಕೇಳಿದ ಅತುಲ್ ಹೇಳ್ತಾನೆ, ಈ ತರ ಫಾಲ್ಸ್ ಕೇಸ್ಗಳಿಂದ ಎಷ್ಟೋ ಜನ ಹೆಂಡ್ತೀರ ಗಂಡಂದರು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಆದ್ರೆ ಗೆಸ್ what, ಇದನ್ನ ಹೇಳ್ತಾ ಇದ್ದಂಗೆನೆ ನಿಖಿತಾ ಹೇಳ್ತಾಳೆ, ಹಾಗಿದ್ರೆ ನೀನು ಕೂಡ ಯಾಕೆ ನಿನ್ನ ಜೀವವನ್ನು ತೆಗೆದುಕೊಳ್ಳಬಾರ್ದು ಅಂತ, ನೀನು ಹೋಗ್ಬಿಡು ಅಂತ ಹೇಳ್ತಾಳೆ. ಇದಕ್ಕಿಂತ ವರ್ಸ್ಟ್ ಏನಪ್ಪಾ ಅಂತಂತಂದ್ರೆ ಈ ಸ್ಟೇಟ್ಮೆಂಟ್ನ ಕೇಳಿದ ಜಡ್ಜ್ ನಗೋದು. ಹೌದು, ಈ ಸ್ಟೇಟ್ಮೆಂಟ್ನ ಕೇಳಿದ ಜಡ್ಜ್ ನಗ್ತಾರಂತೆ. ಮನುಷ್ಯನಿಗೆ ಮಾನವೀಯತೆ ಅನ್ನೋದು ಇರಬೇಕು, ಅದು ಬಿಡಿ ಇವರ ಡಿಕ್ಷನರಿನಲ್ಲೇ ಇಲ್ಲ ಅನ್ಸುತ್ತೆ. ನಕ್ಕಿದ ನಂತರ ನಿಖಿತಾನ ಹೊರಗಡೆ ಕಳಿಸಿ ಅತುಲ್ಗೆ ಹೇಳ್ತಾರೆ, ನೋಡು ಈ ಕೇಸ್ ಎಲ್ಲ ಸುಳ್ಳು ಅಂತ ನನಗೂ ಗೊತ್ತು, ಇಲ್ಲೆಲ್ಲ ಇದೇ ನಡೆಯೋದು. ಸೊ ಈ ಕೇಸ್ ಸಾಲ್ವ್ ಆಗ್ಬೇಕು ಅಂತಂತಂದ್ರೆ ನನಗೆ ನೀನು ಐದು ಲಕ್ಷ ರೂಪಾಯಿ ಕೊಡು, ನಾನು ಈ ಕೇಸ್ನ ಸೆಟಲ್ ಮಾಡ್ತೀನಿ ಅಂತ ಹೇಳ್ತಾರೆ ಜಡ್ಜು. ಇದರಿಂದ ನಮ್ಗೆ ಅರ್ಥ ಆಗ್ತಿದೆ ನಿಖಿತಾ ಮತ್ತು ಅವರ ಫ್ಯಾಮಿಲಿ ದುಡ್ಡಿಗೋಸ್ಕರ ಎಷ್ಟು ಕೀಳ ಮಟ್ಟಿಗೆ ಎಳಿತಾ ಇದ್ದಾರೆ ಅಂತ. ಹಾಗೂ ಬರೀ ಅತುಲ್ನ ಮಾತ್ರ ಸಿಗಾಕ್ಸ್ತಿರ್ಲಿಲ್ಲ, ಅವ್ರನ್ನ ಫ್ಯಾಮಿಲಿಯನ್ನು ಕೂಡ ಇನ್ವಾಲ್ವ್ ಮಾಡ್ತಾ ಇದ್ರು. ಇದಕ್ಕೆ ಎಕ್ಸಾಂಪಲ್ ಸ್ವತಃ ನಿಖಿತಾನ ತಾಯಿ ನಿಶಾ ಹೇಳ್ತಾಳೆ, ಅದು ಕೂಡ ಕೋರ್ಟ್ನಲ್ಲಿ, ಇಷ್ಟೆಲ್ಲ ಆದ್ಮೇಲೂ ಕೂಡ ನೀನಿನ್ನೂ ಬದುಕೇ ಇದೆಯಾ, ನಾನು ಅನ್ಕೊಂಡೆ ನಿನ್ನ ಸಾವಿನ ಸುದ್ದಿಯನ್ನು ಕೇಳ್ತೀನಿ ಅಂತ. ಆದ್ರೆ ಅತುಲ್ ಹೇಳ್ತಾನೆ, ನಾನು ಸತ್ರೆ ನಿಮ್ಮ ಪಾರ್ಟಿ ಹೆಂಗ್ ನಡೆಯುತ್ತೆ ಅಂತ. ಅದಕ್ಕೆ ನಿಖಿತಾ ಏನ್ ರಿಪ್ಲೈ ಕೊಡ್ತಾಳೆ ಅಂತಂತಂದ್ರೆ, ನೀನ್ ಸತ್ರೆ ಏನಂತೆ, ನೀನ್ ಸತ್ಮೇಲೆ ನಿನ್ ಫ್ಯಾಮಿಲಿನೇ ನಮ್ಗೆ ಕಾಸು ಕೊಡ್ಬೇಕು ಅಂತ ಹೇಳ್ತಾಳೆ. ಅದು ಅಲ್ಲದೆ ಹೆಂಡತಿಗೆ ತನ್ನ ಆಸ್ತಿಯ ಮೇಲೆ ಸಮಾನ ಹಕ್ಕು ಇದೆ ಅಂತ ಹೇಳ್ತಾಳೆ. ದೇವ್ರೆ, ಮನುಷ್ಯ ಇವರು ಹಣ ಎಷ್ಟು ಕೀಳ ಮಟ್ಟಿಗೆವರೆಗೂ ಕರ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಉದಾಹರಣೆ ಇದಕ್ಕಿಂತ ಬೇಕಾ ನಿಮಗೆ? ಅತುಲ್ಗೆ ಈ ಮೂರು ವರ್ಷ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ರು ಈ ಐದು ಜನ. ಅವ್ರಿಗೆ ಹೋಪ್ ಇದ್ದಿತ್ತು ಕೋರ್ಟ್ನ ನಿರ್ಧಾರ ಮೇಲೇನೆ. ಆದರೆ ಇಲ್ಲಿ ಕೋರ್ಟ್ ಅವರು ಕೂಡ ಒಂದು ರೀತಿ ಮಾಡ್ತಾ ಇದ್ರು. ಆ ಐದು ಜನ ಯಾರು ಅಂದ್ರೆ, ಒಂದು ಅವರ ಹೆಂಡತಿ ನಿಖಿತಾ ಸಿಂಗಾನಿಯಾ ಹಾಗೂ ಅವರ ತಾಯಿ ನಿಶಾ ಸಿಂಗಾನಿಯಾ ಮತ್ತು ಕೋರ್ಟ್ನ ಜಡ್ಜ್ ರೀತಾ ಕೌಶಿಕ್ ಹಾಗೂ ನಿಖಿತನ ಬ್ರದರ್ ಅನುರಾಗ್ ಸಿಂಗಾನಿಯಾ ಹಾಗೂ ನಿಖಿತನ ಅಂಕಲ್ ಸುಶೀಲ್ ಸಿಂಗಾನಿಯಾ. ಈ ಐದು ಜನ ಅತುಲ್ಗೆ ಮಾಡ್ತಾ ಇದ್ರು. ಅದು ಅಲ್ಲದೆ ಈಗ ತನ್ನ ಮಗನನ್ನು ನೋಡೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಇನ್ನ ತನಗೆ ನ್ಯಾಯ ಸಿಗೋದಿಲ್ಲ ಆ್ಯಂಡ್ ಇವ್ರಿಗೆಲ್ಲ ತನ್ನ ದುಡ್ಡಿನ ಮೇಲೇನೆ ವ್ಯಾಮೋಹ ಅಂತ ಅರ್ಥ ಮಾಡಿಕೊಳ್ತಾನೆ ಅತುಲ್. ಅವನ್ ಮಾತ್ರ ಅಲ್ದೇನೆ ಅವನಿಂದ ತನ್ನ ಪೇರೆಂಟ್ಸ್ಗೂ ಕೂಡ ಟಾರ್ಚರ್ ಆಗ್ತಾ ಇರುತ್ತೆ. ತಾನು ಜೀವಂತವಾಗಿ ಇರೋದಕ್ಕೆ ಅಲ್ವಾ ಅವನ ದುಡ್ಡನ್ನು ಎಂಜಾಯ್ ಮಾಡೋಕೆ ಆಗೋದು ಅಂತ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನೆ. On eighth December twenty twenty four ಇದನ್ನೆಲ್ಲ ತಾಳಕ್ಕಾಗದೆ ಅತುಲ್ ಸೂಸೈಡ್ ಮಾಡ್ಕೊತಾನೆ. ಸಾಯೋಕ್ಕೂ ಮುಂಚೆ ಸುಮಾರು ತೊಂಬತ್ತು ನಿಮಿಷದ ಒಂದು ವಿಡಿಯೋವನ್ನು ತನ್ನ ತಮ್ಮನಿಗೆ ಕಳಿಸ್ತಾನೆ ಹಾಗೂ ಇಪ್ಪತ್ನಾಲ್ಕು ಪೇಜಸ್ನ ಡಾಕ್ಯುಮೆಂಟ್ ಒಂದು ಎನ್ ಜಿ ಒ ಗ್ರೂಪಲ್ಲಿ ಕಳಿಸಿ ಬಿಡ್ತಾನೆ. ಯಾಕಂತಂದ್ರೆ ಅಲ್ಲಿ ಯಾರೂ ಡಿಲೀಟ್ ಮಾಡೋಕೆ ಆಗೋದಿಲ್ಲ ಅಂತ. ಇಷ್ಟೆಲ್ಲ ಆದ್ಮೇಲೂ ನಿಖಿತಾ ಹಾಗೂ ಅವರ ಫ್ಯಾಮಿಲಿಗೆ ಸ್ವಲ್ಪನೂ ಗಿಲ್ಟ್ ಫೀಲ್ ಆಗ್ತಾನೆ ಇರಲಿಲ್ಲ. ಈ ನ್ಯೂಸ್ ಹೊರಗೆ ಬಂದ ನಂತರ ನಿಖಿತಾ, ನಿಶಾ ಹಾಗೂ ನಿಖಿತನ ತಮ್ಮ ಅನುರಾಗ್ ತಲೆ ಮರೆಸಿಕೊಳ್ತಾರೆ ಹಾಗೂ ಆಕೆಯ ಅಂಕಲ್ ಆಗಿರುವ ಸುಶೀಲ್ ಬೇಲನ್ನ ರೆಡಿ ಮಾಡ್ಕೊಂಡಿರ್ತಾನೆ. ಯಾಕಂದ್ರೆ if in case ಪೊಲೀಸರು ಏನಾರು ಅರೆಸ್ಟ್ ಮಾಡೋಕೆ ಬಂದ್ರೆ ಬೇಲಿಂದ ಅವ್ರನ್ನು ಬೇಗನೆ ಹೊರಗಡೆ ಕರ್ಕೊ ಬರ್ಬೋದು ಅಂತ. ಆದ್ರೆ ಬ್ಯಾಂಗ್ಳೂರ್ ಪೊಲೀಸರು ನಿಖಿತಾ ಅವ್ರ ಫೋನ್ನ ಟ್ರೇಸ್ ಮಾಡಿ ಅವ್ರನ್ನ ಹಿಡ್ಕೊಳ್ಳೋದ್ರಲ್ಲಿ ಸಕ್ಸಸ್ ಆಗ್ತಾರೆ. ಆನ್ ಫಿಫ್ಟೀನ್ತ್ ಡಿಸೆಂಬರ್ ಬ್ಯಾಂಗ್ಳೂರ್ ಪೊಲೀಸರು ನಿಖಿತಾ, ನಿಶಾ ಹಾಗೂ ನಿಖಿತನ ತಮ್ಮ ಅನುರಾಗ್ನನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಬ್ಯಾಂಗ್ಳೂರ್ಗೆ ಕರ್ಕೊ ಬರ್ತಾರೆ. Now they are in jail. ಬೇಲ್ಗೆ try ಮಾಡ್ತಾ ಇದಾರೆ, ಆದ್ರೆ ಬೇಲ್ ಸಿಗ್ತಾ ಇಲ್ಲ ಅವ್ರಿಗೆ. ಅತುಲ್ನ ಆಸೆ ಒಂದೇ ಆಗಿತ್ತು, if in case ತನ್ನ ಸಾವಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ತನ್ನ ಅಸ್ಥಿಯನ್ನು ಅಲ್ಲೇ ಕೋರ್ಟ್ನ ಹತ್ರನೇ ಇರುವ ಒಂದು ಮೋರಿನಲ್ಲಿ ಮಿಕ್ಸ್ ಮಾಡ್ಬಿಡಿ ಅಂತ. ಯಾಕಂತಂತಂದ್ರೆ ಅವಾಗ ಜನಕ್ಕೆ ಅರ್ಥ ಆಗುತ್ತೆ ನಮ್ಮ ಸೊಸೈಟಿನಲ್ಲಿ ಎಷ್ಟರ ಮಟ್ಟಿಗೆ ನ್ಯಾಯ ಸಿಗುತ್ತೆ ಅಂತ. ಅಂಡ್ ತನ್ನ ಮಗನಾದ ವ್ಯೋಮ್ನನ್ನು ಕೂಡ ತನ್ನ ತಂದೆ ತಾಯಿ ಜೊತೆನೆ ಬಿಡ್ಲಿ ಅಂತ ಕೇಳ್ಕೊಂಡಿರ್ತಾನೆ. ಯಾಕಂತಂದ್ರೆ ನಿಖಿತಾ ಜೊತೆ ಬಿಟ್ರೆ ಎಲ್ಲಿ ತನ್ನ ಬುದ್ಧಿ ತನ್ನ ಮಗನಿಗೂ ಕೂಡ ಕಲ್ಸಿ ಬಿಡ್ತಾಳೆ ಅನ್ನೋ ಭಯದಲ್ಲಿ ತನ್ನ ಪೇರೆಂಟ್ಸ್ ಜೊತೆ ಕಳ್ಸಿದ್ರೆ ಒಂದು ಒಳ್ಳೆ ಬುದ್ಧಿಯನ್ನಾದ್ರೂ ಕಳಿಸ್ತಾರೆ ಅಂತ ಕೇಳ್ಕೊಂಡಿರ್ತಾನೆ. ಈ ಎರಡು ಆಸೆಗಳು ತನ್ನ ಸಾಯುವ ಮುಂಚೆ ವಿಡಿಯೋನಲ್ಲಿ ಹೇಳಿಕೊಂಡಿರ್ತಾನೆ. ವಿಡಿಯೋ ಮುಗಿಸೋಕು ಮುಂಚೆ ನಂದು ಕೆಲವೊಂದು ಕ್ವಶನ್ಸ್ಗಳಿದಾವೆ. ನೀವು ನೋಟಿಸ್ ಮಾಡಿದ್ರೆ ನಿಖಿತಾ ಹೇಳ್ತಾಳೆ ಇವರಿಬ್ರು ಮಧ್ಯೆ ನಡೆದಿತ್ತು ಅನ್ಯಾಚುರಲ್ ಆಗಿದ್ರೆ ಮಗು ಹೆಂಗಾಗಿತ್ತು ಅಂತ. ಕ್ವಶನ್ ನಂಬರ್ ಟು, ಈ ಗವರ್ಮೆಂಟ್ ಕೇವಲ ವುಮೆನ್ಸ್ಗೆ ಮಾತ್ರನೇ ನ್ಯಾಯ ಕೊಡುತ್ತಾ, ಮೆನ್ಸ್ಗೆ ಇಲ್ಲಿ ನ್ಯಾಯ ಸಿಗೋದಿಲ್ವಾ? ಯಾರೇ ವುಮೆನ್ಸ್ ಹೋಗಿ ಎಂಥದೇ ಸುಳ್ಳು ಕೇಸ್ ಹಾಕಿದ್ರು ಕೂಡ ಫಸ್ಟ್ ಹಿಡ್ಕೊಳ್ಳೋದೇ ಗಂಡಸರನ್ನ. ಆದರೆ ಅದೇ ಕೇಸ್ ಗಂಡಸರು ಹೋಗಿ ಕೇಸ್ ಹಾಕಿದರೆ ಪೊಲೀಸರು ಆಕ್ಸೆಪ್ಟ್ ಮಾಡೋದಿಲ್ಲ ಆ್ಯಂಡ್ ಅದಕ್ಕೆ ಯಾವುದೇ ರೀತಿ ಆಕ್ಷನ್ ಕೂಡ ತಗೊಳ್ಳೋದಿಲ್ಲ. ಅದು ಅಲ್ಲದೆ ಈ ಕೇಸ್ ಸುಳ್ಳು ಅಂತ ಜಡ್ಜ್ಗೆ ಗೊತ್ತಿದ್ದು ಕೂಡ ಹೀಯಾಳಿಸ್ತಾ ನಗಾಡ್ತಾ ಇದ್ದಾರೆ. ಸೊ ಅದರಿಂದ ಜಡ್ಜ್ಗೆ ಶಿಕ್ಷೆ ಬೀಳ್ಬೇಕಾ ಇಲ್ವಾ? ಈ ಕೇಸ್ನ ಕುರಿತು ಕೆಲವು ಫೆಮಿನಿಸ್ಟ್ಗಳು ಆತನು ಒಬ್ಬ ಪುಕ್ಲ, ಫ್ಯಾಮಿಲಿ ಹೆಂಗ್ ನಡೆಸಬೇಕು ಅಂತ ತನಗೆ ಗೊತ್ತಿಲ್ಲ, ಇಷ್ಟಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕಿತ್ತ ಅಂತ. ಅಂಥವ್ರಿಗೆ ಏನು ಉತ್ತರ ಕೊಡುತ್ತೆ ನಮ್ಮ ಸಮಾಜ? ಇದಕ್ಕೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ಕೇಸ್ ಸ್ಟಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ರಿ Perspective Lens Kannada. Signing off.
तो मेरा मानना है कि अ, मुझे खुद को ही खत्म कर लेना बेस्ट है मेरे लिए, क्योंकि जो मैं पैसे कमा रहा हूँ उसी से मैं अपने दुश्मन को बलवान बना रहा हूँ। वही पैसे मेरे ही मुझे ही बर्बाद करने के लिए यूज हो रहे हैं और ये साइकिल बढ़ता ही रहेगा, है ना। मेरे ही टैक्सेस के पैसे से ये कोर्ट, ये पुलिस सिस्टम मुझे और मेरी फैमिली को और बाकी लोगों को भी हैरास करेगा जो अच्छे लोग हैं।